ಈಗ ನೀವು ಕಿರುತೆರೆ ಕಾಲಿಟ್ಟಿದ್ರಿ, ಸೊ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್? ನೀವು ಫಸ್ಟು ಜರ್ನಿಯಲ್ಲಿ ಬಂದಾಗ, ಅಂದರೆ ನಿಮ್ಗೆ ಏನು ಗೊತ್ತಿಲ್ಲ, ಬಟ್ ನಾನು ಕಿರುತೆರೆಗೆ ಬಂದೆ, ಸಿನಿಮಾಗೆ ಬಂದೆ ಅನ್ನೋದಾದರೆ, ನೀವು ಫಸ್ಟ್ ಎಂಟ್ರಿ ಕೊಟ್ಟಾಗ ಹೇಗಿತ್ತು ನಿಮಗೆ, ಹೇಗೆ ಅನ್ನಿಸ್ತು?
ನನಗೆ ಭಾಳ ಇದು ಅಂತ ಹೇಳಿದ್ರೆ, ಕಿರುತೆರೆಗೆ ಮಹಾದೇವಪ್ಪ ಅನ್ನೋರು ಇಂಟರ್ವ್ಯೂ ಕೊಟ್ಟರು.
ಹ್ಞೂ. ಓಕೆ.
ಅದು 2 ಎಪಿಸೋಡು.
ಹ್ಞೂ.
ಅವಾಗ ಇದ್ದಿದ್ದೇ ಒಂದು ಚಾನಲ್ಲು, ಬೆಂಗಳೂರು ದೂರದರ್ಶನ.
ಓಕೆ.
ಒಂದು ನನ್ನ ನಾಟಕವನ್ನು ನೋಡಿದ್ರು ಅವರು, ಒಂದು ಅವಕಾಶವನ್ನು ಕೊಟ್ಟರು.
ಹ್ಞೂ.
ನಾನೇನು ಅದರಲ್ಲಿ ಒಂದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಇತ್ತು ಇದರಲ್ಲಿ 2 ಎಪಿಸೋಡಲ್ಲಿ ಆ್ಯಕ್ಟ್ ಮಾಡಿದೆ.
ಹ್ಞೂ. ಹ್ಞೂ. ಹ್ಞೂ.
ನಾನು ಮಾಡಿದ್ದ ನೈಜವಾದ ಅಭಿನಯ ಅಂತ ಅಂದ್ಕೊಂಡು ನಾನು ಮಾಡಿದೆ.
ಓಕೆ.
ಡೈರೆಕ್ಟ್ರ್ ತುಂಬ ಚೆನ್ನಾಗಿ ಮಾಡಿದ್ರಿ ಇದ್ದರು.
ಹ್ಞೂ.
ಸರಿ, ನಾನು ಅವಾಗ ಈ ಕಿರುತೆರೆಯಿಂದ ಬೆಳ್ಳಿ ತೆರೆಗೆ ಬರಬೇಕು ಅಂತ ಅಲ್ಲಿ ಇಲ್ಲಿ ಓಡಾಡ್ತಿದ್ದೆ.
ಹ್ಞೂ.
ಹೋಟೆಲ್ ಐಲ್ಯಾಂಡ್ ಅಂತೇಳಿ ಗಾಂಧಿನಗರದಲ್ಲಿದೆ.
Okay.
Hotel island race course ಹತ್ರ ಈ ಕಡೆಗೆ.
ಹ್ಞೂ.
ಅಲ್ಲಿ ಹೋದಾಗ ಏನಾಯಿತು, ರಾಜ್ಕುಮಾರ್ ಅವ್ರನ್ನ ನೋಡೋಕೆ ಹೋಗ್ತಿದ್ದೆ. ಹೋಟೆಲ್ ಐಲ್ಯಾಂಡಲ್ಲಿ ಅಲ್ಲಿ ರೂಮಲ್ಲಿ ಇರೋರು, ಹೊನ್ನವಳ್ಳಿನೂ ಅಲ್ಲೇ ಇರೋರು, ಹೊನ್ನವಳ್ಳಿ ಕೃಷ್ಣ ಅವರು ಅಲ್ಲಿ ಇರಲಿಲ್ಲ.
ಹ್ಞೂ. ಹ್ಞೂ.
ಆಚೆ ಕಡೆ ಹೋಗ್ತಾ ಇದ್ದೆ ನಾನು. ಆವಾಗ ತೂಗುದೀಪ ಶ್ರೀನಿವಾಸ್ ಇದ್ದರು, ಬನ್ನಿ ಇಲ್ಲಿ ಅಂದರು. ನಾನು ಈಗ ನೋಡ್ಬಿಟ್ಟು, ನಾನಾ ಸರ್ ಅಂತ ಹೇಳಿದೆ.
ಯಾರು? ಹಾಂ.
ನೀವೇ ಬನ್ನಿ ಇಲ್ಲಿ ನೀವು ಅಂದರು. ಸರ್ ನಾನು ಮೈಸೂರು ಸರ್, ಕಿವುಡು ಜಯರಾಮನ ಸ್ನೇಹಿತ ಸರ್ ಅಂತ ಹೇಳಿದೆ.
ಓಕೆ.
ಕಿವುಡು ಜಯರಾಮ ಅಂದರೆ ತೂಗುದೀಪ ಶ್ರೀನಿವಾಸ್ ಕೇಳಿ ನಾಟಕದಲ್ಲಿ ಶಿವಾಜಿ ಪಾತ್ರವನ್ನು ಮಾಡಿಸಿದ್ರು ಅವರು.
ಹಾಂ.
ಈಗ ನೋಡಿ ಬನ್ನಿ ಕೂತ್ಕೊಳ್ಳಿ ಅಂದರು.
ಹಾಂ.
ಕೂತ್ಕೊಂಡೆ. ಏ ಕಾಫಿ ತೊಗೊಂಡು ಬರಪ್ಪ ಅಂತೇಳಿ ಇವ್ರಿಗೆ ಸಪ್ಲೈಯರ್ಗೆ ಹೇಳಿದ್ರು.
ಹಾಂ.
ಕಾಫಿ ತೊಗೊಂಬಂದು ಕೊಟ್ಟರು. ಆಮೇಲೆ ನಿನ್ನೆ ನಿಮ್ಮದು ಮುಖವಾಡ ಸೀರಿಯಲ್ ನೋಡಿದೆ, ತುಂಬ ಅದ್ಭುತವಾಗಿ ಮಾಡಿದ್ರಿ, ನೀವೆಲ್ಲಿರೋದು? ಮೈಸೂರೇ ಸರ್ ಅಂತೇಳಿ.
ಹಾಂ.
ಭಾಳ ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ಭವಿಷ್ಯ ಇದೆ ಅಂತ. ಸರ್ ನಿಮ್ಮಂಥವ್ರ ಆಶೀರ್ವಾದ ಬೇಕು ಸರ್ ಅಂತೇಳಿ.
ಹ್ಞೂ. ಹ್ಞೂ.
ಇದು ಅವರು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿದ್ರಲ್ಲ, ಅದು ನನಗೆ ಎನರ್ಜಿ ಬಂದುಬಿಡ್ತು.
ಸೊ ಅಲ್ಲಿಂದ ಎನರ್ಜಿ ಬಂತು ನಿಮಗೆ. ಆ್ಯಂಡ್ ಇವಾಗ ಇಲ್ಲಿವರೆಗೂ ಹಿಂಗೆ ಬಂದು ನಿಂತಿದ್ದೀರಾ, 1000 ಜನ ಗುರ್ತಿಡಿತಾರೆ ಈಗ ನಿಮ್ಮನ್ನ.
ಆಮೇಲೆ ಸೀರಿಯಲ್ ಮಾಡಿದ್ನಲ್ಲ ಮತ್ತೊಂದು, ನಮ್ಮ ದಲಿತ ಕವಿ ಸಿದ್ಧಲಿಂಗಯ್ಯನವರು ಅವ್ರು ಸಂಭಾಷಣೆ ಬರೆದಿದ್ರು, ತಿಮ್ಮನ ತಲೆ ಬೀಚಿ ಅವ್ರದ್ದು.
ಹಾಂ. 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 ಹಾಂ.
ಅದರಲ್ಲಿ ಉಮೇಶ್ ಅಣ್ಣ ಹೀರೋ, ಒಂದು ಎಪಿಸೋಡ್ಗೆ ನಾನು ಹೀರೋ, ಅಭಿಮಾನಿ ಹೀರೋ ಅಂದರೆ ಹುಚ್ಚ, ಆ ಪುಸ್ತಕ ಓದೀನಿ ಈ ಪುಸ್ತಕ ಓದೀನಿ ಅಂತ.
ಹ್ಞೂ. ವಾವ್. ಗೊತ್ತಾಯ್ತು. ಹಾಂ. ಹಾಂ. ಹಾಂ.
ಅದು ಭಾಳ ಒಳ್ಳೆಯ ಹೆಸರು ಕೊಡ್ತು.
ಹ್ಞೂ. ಸೊ ಅಲ್ಲಿಂದ ನೀವು ಬೆಳೆದು ಬಂದ್ರಿ, ಎಷ್ಟು ಖುಷಿ ಇದೆ ನಿಮ್ಗೆ ಅಲ್ಲಿಂದ ಬಂದಿದ್ದು ಆ್ಯಂಡ್ ಆ ಥರ ಸಪೋರ್ಟ್ ಸಿಕ್ಕಿದ್ದು ನಿಮಗೆ?
ಹೌದೌದು. ಅಮ್ಮ ಅವಾಗ ಎಲ್ಲ ಕಡೆ ನನ್ನನ್ನು ತಿಮ್ಮನ ತಲೆಯಲ್ಲಿ ನೋಡಪ್ಪ ಅಭಿಮಾನಿ ಹುಚ್ಚ ಬಂದ, ಪುಸ್ತಕದ ಹುಚ್ಚ ಬರೋನು ಅಂತೇಳಿ ಎಲ್ಲರೂ ಮಾತಾಡ್ಸೋರು.
ಹಾಂ. ಓಕೆ.
ಇದ್ದಿದ್ದೇ ಒಂದು ಚಾನಲ್ ಅಲ್ವಾ, ಅವಾಗ ಎಲ್ಲರೂ ನನ್ನನ್ನು ಕರೆದು ಮಾತಾಡ್ಸೋರು, ಕಾಫಿ ಕೊಡಿಸೋದು, ತಿಂಡಿ ಕೊಡಿಸೋದು.
ಹಾಂ.
ಒಂದು ನನಗೆ ಇಲ್ಲಿ ಉಳ್ಕೊಳ್ತೀನಿ ಅಂತೇಳಿ ಒಂದು ಬಲವಾದ ಭರವಸೆ, ನಂಬಿಕೆ ಎರಡು ಬಂತು.
ಹ್ಞೂ. ನಂಬಿಕೆ ಕೊಡ್ತು. ಓಕೆ.